ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನೋ, ಎಲ್ಲಿ ರಾಯರೋ ಅಲ್ಲಿ ಈ Rayarabhaktha ಅಂತ ಹೇಳ್ತಾ ಈ ಒಂದು ಚಿಂತನ ಮಂಥನದ ಯಶಸ್ವಿಯಾದ ಭಾಗ ಒಂದು ಮೂರನೇ ಭಾಗ. ನೀವೆಲ್ಲರೂ ಒಂದು ಪ್ರಶ್ನೆ ಮಾಡಿದ್ದೀರಿ, ಕಮೆಂಟ್ ಮೂಲಕ ತಿಳಿಸಿದ್ದೀರಿ ಬಹಳಷ್ಟು ಜನ, ನಾವು ರಾಯರನ್ನ ಒಲಿಸಿಕೊಳ್ಳೋದು ಹೇಗೆ ಅಂತೇಳಿ. ರಾಯರನ್ನ ವಿಧ ವಿಧವಾಗಿ ಒಲಿಸ್ಕೋಬಹುದು. ಅದಕ್ಕೂ ಮುಂಚೆ ನಮಗೆ ಭಕ್ತಿ ಇರಬೇಕು. ಆ ಭಕ್ತಿಯ ಜೊತೆಗೆ ನಾನಾ ಥರದ ಪೂಜಾ ವಿಧಾನಗಳು ನಮ್ಮ ಆಚಾರ್ಯರಿಂದ ನಾವು ತಿಳ್ಕೊಳ್ಳೋಣ. ಬಾಶೆಟ್ಟಿಹಳ್ಳಿಯ ಶ್ರೀ ರಾಘವೇಂದ್ರ ಕ್ಷೇತ್ರದ ಶ್ರೀ ಕ್ಷೇತ್ರದ ಬಾಶೆಟ್ಟಹಳ್ಳಿ ಗುರುರಾಜಾಚಾರ್ಯರಿಂದ ಸಂಪೂರ್ಣ ವಿವರಣ ತಗೊಳ್ಳೋಣ. ಸ್ವಾಮಿ ನಮಸ್ಕಾರ.
ನಮಸ್ಕಾರ.
ಈ ಒಂದು ಭಕ್ತರ ಒಂದು ಪ್ರಶ್ನೆ ಏನಂದ್ರೆ, ಈ ಒಂದು ಮೂರನೇ ಭಾಗದಲ್ಲಿ ನಮಗೆ ರಾಯರು ಒಲಿಬೇಕು. ನಾವು ರಾಯರನ್ನ ಪೂಜೆ ಮಾಡ್ತಿದ್ದೀವಿ, ಆದ್ರೆ ನಮ್ಗಿನ್ನ ಒಲ್ದಿಲ್ಲ. ಇಷ್ಟು ದಿನ ಪೂಜೆ ಮಾಡಿದ್ವಿ, ಅಷ್ಟು ದಿನ ಪೂಜೆ ಮಾಡಿದ್ವಿ, ಆದ್ರೂ ನಮಗೆ ರಾಯರು ಏನೋ ಸೂಚನೆಯನ್ನ ಕೊಡ್ತಿಲ್ಲ. ಕೆಲವ್ರಿಗೆ ಹೂವ ಕೊಡ್ತಿದ್ದಾರೆ, ಕೆಲವರು ಕನಸಲ್ಲಿ ಬರ್ತಿದ್ದಾರೆ, ಆಗ್ಲಿ ನನ್ಗೆ ಯಾಕೆ ಬರ್ತಿಲ್ಲ ಅನ್ನೋದನ್ನ ಕೆಲವರು ಎಷ್ಟೋ ಭಕ್ತಾದಿಗಳು, ಒಂದು ವರ್ಗದ ಜನಗಳು ಕೇಳ್ತಾ ಇದ್ದಾರೆ. ಅದಕ್ಕೆ ನಿಮ್ಮ ಉತ್ತರ ಹೇಳೋದಾದ್ರೆ,
ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರಿಯ ವರಂಧ್ರೆ ಶ್ರೀ ರಾಘವೇಂದ್ರ ಗುರುವೇ ನಮೋ. ಅತ್ಯಂತ ದಯಾಳವೇ, ಇಂಥ ಅತ್ಯಂತ ದಯಾಳರು ಅಂದ್ರೆ ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬ ಜೀವರಾಶಿಗಳನ್ನು ಉದ್ಧಾರ ಮಾಡ್ತಕ್ಕಂಥವ್ರು ಅವರು. ಆದರೆ ಕರ್ಮ ಅಂತಕ್ಕಂಥದ್ದು ಯಾರನ್ನೂ ಬಿಡಲ್ಲ ಅದು. ಅಂತಹ ಗುರುಗಳು ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳಿಗೆ 14 ವರ್ಷಗಳ ಕಾಲ ಬಹಳ ತೊಂದರೆ ಬಿತ್ತವ್ರಿಗೆ. ಅಂಥವ್ರಿಗೆ ಬಿಟ್ಟಿಲ್ಲ ಭಗವಂತ ಅಂದ್ಮೇಲೆ ನಮ್ಮನ್ನು ಬಿಡ್ತಾನೆ.
ಹೌದು
ಅದಕ್ಕೋಸ್ಕರವಾಗಿ ನಾವು ದೇವರ ಪೂಜೆಯನ್ನ ಮಾಡಬೇಕಾದ್ರೆ ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿದಾಗ ಆ ಭಗವಂತ ಭಕ್ತಿ ಹೇಗೆ ಒಲಿತಾರೆ ಅಂತಕ್ಕಂಥದ್ದು ಅಂದ್ರೆ ಬಹಳ ಅದ್ಭುತವಾಗಿ ಒಲಿತಾನಂತ ಅವನು. ಭಕ್ತಿ ಬೇಕು, ನಿರಕ್ತಿ ಬೇಕು, ಅಚ್ಯುತಾನ ನಾಮವನ್ನು ಮೆಚ್ಚಿ ಅಚ್ಚಿದವರಿಗೆ. ಅದಕ್ಕೋಸ್ಕರವಾಗಿ ನಾವು ಒಂದು ಪೂಜೆಯನ್ನ ಮಾಡಬೇಕಾದ್ರೆ ಅವನಲ್ಲಿ ಅಂತರ್ಧ್ಯಾನ ಆಗ್ಬಿಡ್ಬೇಕು, ಭಗವಂತನಲ್ಲಿ ಐಕ್ಯವಾಗ್ಬಿಡ್ಬೇಕು. ನಾವು ಐಕ್ಯವಾದಾಗ ಭಗವಂತ ಹಂಗೆ ಒಲ್ದು ಬಿಡ್ತಾನಂತ.
ಹೌದು.
ರಾಯರು ಏನ್ ಸಾಮಾನ್ಯರಲ್ಲ, ರಾಯರು ವಿಶೇಷ ಅನುಗ್ರಹ ಮಾಡ್ತಕ್ಕಂಥವ್ರು. ಕಲಿಯುಗದಲ್ಲಿ ವಿಶೇಷವಾಗಿ ರುದ್ರದೇವರು ವಿಶೇಷವಾಗಿ ಅನುಗ್ರಹ ಮಾಡ್ತಕ್ಕಂಥವ್ರು, ತಕ್ಷಣ ವರ ಕೊಟ್ಬಿಡ್ತಾರೆ ಅವರು. ಅದೇ ರೀತಿಯಾಗಿ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಅನುಗ್ರಹ ಮಾಡ್ತಕ್ಕಂಥವ್ರು. ಅದಕ್ಕೋಸ್ಕರವಾಗಿ ಕಲಿಯುಗದಲ್ಲಿ ಕಾಮಧೇನು ಕಲ್ಪವೃಕ್ಷ ಅಂತ ಕರೀತಾರೆ ರಾಯರನ್ನ.
ಹೌದು.
ಅದಕ್ಕೋಸ್ಕರವಾಗಿ ಆ ಕಲಿಯುಗದಲ್ಲಿ ಒಳ್ಳೆ ಒಲಿತಾರೆ ರಾಯರು. ನಾವು ಪೂಜೆ ಮಾಡಬೇಕಾದ್ರೆ ಆ ಪೂಜೆ ಮಾಡ್ಬೇಕಾದ್ರೆ ಒಂದು ಮೊಬೈಲ್ ಸೌಂಡ್ ಬರುತ್ತೆ, ಆ ಮೊಬೈಲಲ್ಲಿ ಮಾತಾಡ್ತೀರಿ.
ಹೌದು
ಮತ್ತೆ ಇನ್ನೊಂದು ಯಾರೋ ಕರೀತಾರೆ, ಅಲ್ಲಿ ಹೋಗ್ತೀರಿ, ಪೂಜೆಯಲ್ಲಿ ಮಾಡ್ತಾ ಇರ್ತೀರಿ, ಅಲ್ಲಿ ಹೋಗಿರ್ತೀರಿ, ಇನ್ನೆಲ್ಲೇ ಒಲಿತಾನೆ ಭಗವಂತ.
ಹೌದು
ಅದಕ್ಕೆ ಆ ಭಗವಂತ ಒಲಿಬೇಕಾದ್ರೆ ನಮಗೆ ಒಂದು ಭಕ್ತಿಯಿಂದ ಮಾಡಿದಾಗ ಆ ಭಕ್ತಿ ಭಗವಂತ ವಿಶೇಷ ಒಲಿತಾನೆ. ಹೇಗೆ ಒಲಿತಾನೆ, ಹೇಗೆ ಕೊಡ್ತಾನೆ ಭಗವಂತ ಅಂದ್ರೆ, ಕನಕದಾಸರು ಅಂತ ಇದ್ರು. ಕನಕದಾಸರು ವಿಶೇಷವಾಗಿ ವ್ಯಾಸರಾಜರ ಶಿಷ್ಯರು ಅವರು, ಸಾಕ್ಷಾತ್ ವ್ಯಾಸರಾಜರ ಶಿಷ್ಯರು ಅವರು.
ಹೌದು.
ವ್ಯಾಸರಾಜರ ಹತ್ರ ವಿಶೇಷವಾಗಿ ಅವರ ಒಂದು ಸೇವೆಯನ್ನ ಮಾಡಿ ಕೊನೆ ಕಾಲದಲ್ಲಿ ವಿಶೇಷವಾಗಿ ಅವರ ಹತ್ರ ಮಂತ್ರಾಕ್ಷತೆ ತಗೊಂಡು ಸೀದಾ ಕೃಷ್ಣನ ದರ್ಶನ ಮಾಡಕ್ಕೆ ಎಂದು ಹೋದರು.
ಹಾ.
ಕೃಷ್ಣನ ದರ್ಶನ ಮಾಡೋಕ್ಕೋಸ್ಕರವಾಗಿ ಉಡುಪಿಗೆ ಹೋದ್ರು ಅವರು. ಉಡುಪಿಗೆ ಹೋದಾಗ ಬ್ರಾಹ್ಮಣರಲ್ಲಿ ಕುಯುಕ್ತಿ ಜನಗಳಿದ್ರು.
ಹ್ಮ್.
ಈ ಬಂದಿ ಇವನ್ ಬಂದಿಯಾನಪ್ಪ, ಕುರುಬ ಬಂದಿಯಾನ, ಅವನ್ನೆಲ್ಲಪ್ಪ ಬಿಡೋದು ಅಂತಂದ್ರು. ಬಿಡ್ಲಿಲ್ಲ ಕೃಷ್ಣ ಅಲ್ಲಿ. ಎಲ್ಲಿಗೆ?
ಉಡುಪಿ.
ಉಡುಪಿ ಕೃಷ್ಣನ ಒಳ್ಳೆ ದರ್ಶನಕ್ಕೆ ಬಿಡ್ಲಿಲ್ಲ ಅವನ. ಆಗ ಅವ್ರು ಕೇಳಿದ್ರು ಭಗವಂತನ. ಕೇಳ್ಬಿಟ್ಟು ಭಗವಂತನ ಹತ್ರ ಬಂದು ಹಿಂದೆ ಬಂದು ನಿಂತ್ಕೊಂಡು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದ್ರು. ಹೇಗ್ ಮಾಡಿದ್ರು? ಬಾಗಿಲನು ತೆರೆದು ಸೇವೆಯನ್ನು ಕೊಡು ಹರಿಯೇ, ಕೂಗಿದರು ಧ್ವನಿ ಕೇಳಲಿಲ್ಲವೇ ನರಹರಿಯೇ, ಬಾಗಿಲನು ತೆರೆದು. ಭಗವಂತನಲ್ಲಿ ವಿಶೇಷವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾಗ ಆ ಭಗವಂತ ಏನ್ ಮಾಡ್ದ, ಎಲ್ಲ ಬಿದ್ದು ಚಿಟಿಕೆ ಎಲ್ಲ ಬಿದ್ದೋಗಿ ಕೃಷ್ಣನೇ ತಿರುಗ್ಬಿಟ್ಟ. ಗಂಟೆ ಸೌಂಡು, ನಾದ ಸೌಂಡ್ ಎಲ್ಲ ಬಂತು. ಯಾಕೆಂದ್ರೆ ಅವನಲ್ಲಿರ್ತಕ್ಕಂಥ ಭಕ್ತಿ. ಹಾಗೆ ಆಗ ಭಕ್ತಿಯಿಂದ ನಾವು ಕರೆದಾಗ ಯಾಕೆ ಬರದ ರಾಯರು ಬಂದೇ ಬರ್ತಾರೆ. ಆದ್ರೆ ಪೂರ್ವ ಜನ್ಮದ ಒಂದು ಕರ್ಮಗಳು ಇರುತ್ತೆ, ಆ ಕರ್ಮಗಳೆಲ್ಲರಿಗೂ ಸವಿಬೇಕು. ಆದರೆ ರಾಘವೇಂದ್ರ ಸ್ವಾಮಿಗಳು ಅನುಗ್ರಹ ಮಾಡೋದ್ರಲ್ಲಿ ಸಂಶಯನೇ ಇಲ್ಲ. ಆದ್ರೆ ಮಾಡೇ ಮಾಡ್ತಾರೆ. ದೊಡ್ಡ ಕಷ್ಟ ಇರ್ತಕ್ಕಂಥದ್ದು ಚಿಕ್ಕದ್ರಲ್ಲಿ ಹೋಗುತ್ತೆ. ಅದನ್ನ ನಾವು ಅರ್ಥ ಮಾಡ್ಕೊಳಲ್ಲ. ಅಯ್ಯೋ ನಮ್ ಕಷ್ಟ ಕೊಟ್ಬಿಟ್ಟೆ ರಾಯರು, ಹಿಂಗ್ ಮಾಡ್ಬಿಟ್ರೆ ಹಂಗ್ ಮಾಡ್ಬಿಟ್ರೆ, ಅವ್ರ ಹತ್ರ ಹೋಗಿ ನಿಂಗಾಯ್ತೆ, ಕಾಣಲ್ಲ ಅದು.
ನಮ್ಮ ಕಣ್ಣು ಕಾಣೋದಿಲ್ಲ ಕೆಲವೊಂದು.
ಅದಕ್ಕೋಸ್ಕರವಾಗಿ ಆ ಚಿಕ್ಕ ಕಷ್ಟವನ್ನ ದೊಡ್ಡ ಕಷ್ಟವನ್ನ ತೆಗೆದು ಚಿಕ್ಕ ಕಷ್ಟದಲ್ಲಿ ಕೊಡ್ತಾರೆ. ಎಂತೆಂಥ ಮೃತುಗಳು ಬೇಕು ಅದರಲ್ಲಿ ನಾವು ವಿಶೇಷವಾಗಿ ತಿಳ್ಕೊಬೇಕಾಗಿದ್ದು ಇಷ್ಟೇನೆ. ಅಲ್ಲಿ ಪ್ರವಾಹ ಬಂತು ಬಹಳ ವಿಶೇಷವಾಗಿ, ಬಹಳ ವರ್ಷದ ಪ್ರವಾಹ ಬಂದ್ಬಿಟ್ಟು ನೀರೆಲ್ಲ ಇದಾಗ್ಬಿಟ್ಟು ಎಲ್ಲ ತುಂಬೋಗ್ಬಿಡ್ತಲ್ಲಿ.
ಹಾ ಹಾ
ಎಷ್ಟೋ ಜನಗಳಿಗೆಲ್ಲ ತೊಂದರೆ ಆಗೋಯ್ತು ಆ ಕಾಲದಲ್ಲಿ, ಕೆಲವಾರು ವರ್ಷಗಳಲ್ಲಿ.
ಹಾ ಹಾ.
ಆದಾಗ ಆ ಮಂತ್ರಾಲಯದಲ್ಲಿ ಒಬ್ಬರು ಸತ್ತಿಯರೇ ಅಂತ ಬಂತ?
ಇಲ್ಲ,
ಯಾರು ಸತ್ತಿಲ್ಲ. ಯಾಕಂದ್ರೆ ಆ ರಾಯರು ಇದಾರೆ, ಅಲ್ಲಿ ಇದ್ದಾರೆ, ರಾಯರಿದ್ದೇ ಇದ್ದಾರೆ ಅಂತ.
ಇರ್ತೇ ಇರ್ತಾರೆ.
ಅದಕ್ಕೋಸ್ಕರವಾಗಿ ಆ ರಾಯರಿರ್ತಕ್ಕಂಥ ಸ್ಥಳ ಬಹಳ ಅದ್ಭುತವಾಗಿರ್ತಕ್ಕಂಥ ಸ್ಥಳ. ಎಲ್ಲಿ ಎಲ್ಲಿ ಬೃಂದಾವನಗಳಿದೆ ಆ ಬೃಂದಾವನಗಳಿಗೆ ನಮಸ್ಕಾರವನ್ನು ಮಾತ್ರ ಹೇಳ್ತಾರೆ. ರಾಘವೇಂದ್ರ ಸ್ವಾಮಿಗಳು ಏನಿಂಥದ್ದು ಕೇಳೋದೇ ಇಲ್ಲ ಅವರು. ಭಗವಂತ ವಿಶೇಷವಾಗಿ ನರಸಿಂಹದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡ್ರು ಅವರು. ಏನ್ ಕೇಳಿದ್ರು ಅವರು? ಅಪ್ಪ ಏನ್ ಬೇಕೋ ನಿಂಗೆ ಅಂದ್ರು ನರಸಿಂಹದೇವರು. ಎರಡನೇ ಸಂಹಾರ ಆದಾಗ ನಿನ್ಗೇನ್ ಬೇಕೋ ಕೇಳೋ ಅಂತಂದ್ರು ರಾಯರನ್ನ, ಪ್ರಹ್ಲಾದ ರಾಜನ್ನ. ಆ ಪ್ರಹ್ಲಾದ ರಾಜ ಹೇಳದಂತೆ, ನಾನು ಏನು ಬೇಡಪ್ಪ ಅನ್ನಂತೆ. ಇಲ್ಲ ನೀ ಕೇಳಲೇಬೇಕು ಅಂತವ್ರು. ನನಗೇನು ಬೇಡ, ಏನ್ ಕೇಳಲಿ, ನಿನ್ನ ಭಕ್ತಿ ಕೊಡು, ನಿನ್ನಲ್ಲಿ ನನ್ನ ವಿಶೇಷವಾಗಿರ್ತಕ್ಕಂಥ ಅನುಗ್ರಹ ಮಾಡು, ನನ್ನ ವಿಶೇಷ ಅನುಗ್ರಹ ಮಾಡಪ್ಪ, ಇನ್ನೇನು ಬೇಡಪ್ಪ ಅಂದ್ರಂತೆ. ಅದೇ ನೀನೇನ್ ಕೇಳ್ತೀಯ ನಾನು ಕೊಡ್ಬೇಕು ಅಂದಾಗ ಆ ಭಗವಂತ ಕೇಳಿದೆ. ಅದಕ್ಕೋಸ್ಕರ ರಾಯರಲ್ಲಿ ವಿಶೇಷ ಅದೊಂದು ಏನಪ್ಪಾ ಅಂದ್ರೆ, ಹಿಂದಿನ ಜನ್ಮದಲ್ಲಿ ಪ್ರಹ್ಲಾದ ರಾಜ ಆದಾಗ ನರಸಿಂಹದೇವರು ವಿಶೇಷವಾಗಿ ಅನುಗ್ರಹ ಮಾಡಿದ್ರು. ನಿನ್ನ ಕಲಿಯುಗದಲ್ಲಿ ಮೆರೆಸ್ತೀನಿ ಅಂತ ಹೇಳಿದ್ರು.
ಕಲಿಯುಗದಲ್ಲಿ ನಿನ್ನ ಮೆರೆಸ್ತೀನಿ ಅಂತಂದಾಗ ಈಗ್ಲೂ ರಾಘವೇಂದ್ರ ಸ್ವಾಮಿಗಳನ್ನ ಮೆರೆಸ್ತಾ ಇದ್ದಾರೆ. ಯಾವ ರೀತಿ ಮೆರೆಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅವರು ಒಂದು ಮೊದಲನೇದು ಶಂಕುಕರ್ಣ, ಪ್ರಹ್ಲಾದರಾಜರು, ಬಾರ್ಲೀಕರು, ವ್ಯಾಸರಾಜರು, ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ಮಂತ್ರಾಲಯದಿರ್ತಕ್ಕಂಥ ಯತಿಗಳು ಅವರೇ ರಾಘವೇಂದ್ರ ಸ್ವಾಮಿಗಳು. ಇವತ್ತಿನ ದಿವಸ ರಥೋತ್ಸವ ಎಲ್ಲ ನಡೆಯುತ್ತೆ. ಆ ರಥೋತ್ಸವದಲ್ಲಿ ರಾಯರ ಬೃಂದಾವನವನ್ನು ಇಡಲ್ಲ, ಪ್ರಹ್ಲಾದರಾಜರಿಟ್ಟು ಮೆರವಣಿಗೆಯನ್ನು ಮಾಡ್ತಾರೆ. ಆಗ ಅದೇ ರೀತಿಯಾಗಿ ಮೆರವಣಿಗೆಯಲ್ಲಿ ಮೆರೆಸ್ತಾ ಇದ್ದಾರೆ. ಅಂತ ಗುರುಗಳನ್ನ ನಾವು ಇನ್ನೂ ಒಂದು ಇದರಲ್ಲಿ ತಿಳಿಯಬೇಕಾಗಿರ್ತಕ್ಕಂಥಿದೆ. ರಾಯರ ಒಂದು ರಥೋತ್ಸವ ನಡಿಬೇಕಾದ್ರೆ ಗುರುಗಳಿಗೆ ನಮಸ್ಕಾರವನ್ನು ಮಾಡಿದ್ರೆ ಆ ಗುರುಗಳು ಅಲ್ಲಿ ಕೂತಿರಲ್ಲಂತವ್ರು, ಅಲ್ಲಿ ರಥದಲ್ಲಿ ಕೂತಿರ್ತಾರಂತವ್ರು. ರಾಯರು ಆ ಪ್ರಹ್ಲಾದರಾಜರಾಗಿ ಅವ್ರು ಅಲ್ಲಿ ಕೂತ್ಕೊಂಡು ಮೆರವಣಿಗೆಯಲ್ಲಿ ಇರ್ತಾರಂತೆ, ಎಲ್ಲರಿಗೂ ದರ್ಶನ ಕೊಡ್ತಕ್ಕಂಥವ್ರು ಆಗ್ತಾರಂತವ್ರು. ಅದಕ್ಕೋಸ್ಕರವಾಗಿ ಅಂತ ಗುರುಗಳನ್ನ ನಂಬಿದಾಗ ಯಾವತ್ತೂ ನಾವು ಕೇಳಲ್ಲ. ಆ ಗುರುಗಳನ್ನು ಪೂಜೆಯನ್ನು ಮಾಡಿದಾಗ ನೀವು ಆ ಪೂಜೆಯ ಫಲ ಕೆಲವೇ ದಿನಗಳೇ ಸಿಗುತ್ತೆ. ಯಾಕಂದ್ರೆ ನಮ್ಮ ಕರ್ಮಗಳೆಲ್ಲ ಸವಿಯೋ ತನಕ ಏನು ಮಾಡೋಕ್ಕಾಗಲ್ಲ.
ಹೌದು,
ಅದಕ್ಕೋಸ್ಕರ ಪೂರ್ವ ಜನ್ಮದ ಒಂದು ಕರ್ಮಗಳಿರುತ್ತೆ, ಆ ಕರ್ಮವೆಲ್ಲ ಸರಿಬೇಕು. ಯಾಕಂದ್ರೆ ಜನ್ಮವೆತ್ತಿ ಮಧ್ವ ಮತವ ಅನುಸರಿಸಿ ನಡೆಯಿರೋ ಕೃಷ್ಣ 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 ಎಂದು ಮೂರು ಬಾರಿ ನೆನೆಯಿರೋ. ಅಂದ್ರೆ ನಾವ್ ಅನ್ಕೊಂಡಂಗೆಲ್ಲ ನಾವೇ ಆಗ್ಬಿಟ್ಟಿದ್ರಿ, ನಾವೇ ದೇವ್ರ ಆಗ್ಬಿಡ್ತಿದ್ರಿ. ಅದಕ್ಕೋಸ್ಕರ ಭಗವಂತ ಒಬ್ರು ಇದಲ್ಲ ಅಲ್ಲಿ.
ಖಂಡಿತ.
ಅದಕ್ಕೋಸ್ಕರವಾಗಿ ಭಗವಂತನ ಒಂದು ಸ್ಮರಣೆ ಭಗವಂತನಿಗೋಸ್ಕರ ಮಾಡಿದಾಗ ಆ ಭಗವಂತ ನಮ್ಗೆಲ್ಲ ರೀತಿ ಅನುಕೂಲ ಮಾಡ್ತಕ್ಕಂಥವ್ನಾಗ್ತಾನೆ. ಪ್ರತಿಯೊಬ್ಬರಿಗೂ 84 ಲಕ್ಷ ಜೀವರಾಶಿಗಳಿಗೂ ಅನುಗ್ರಹ ಮಾಡ್ತಕ್ಕಂಥವ್ರಾಗ್ತಾನೆ ಭಗವಂತ. ಅದರ ಸಂಶಯನ ಸಂಶಯ ಅಂತ ಹೇಳ್ತಾರೆ RaghavendraSwamy. ನಮ್ ಸಂಶಯ ಬೀಳ್ಬೇಡ್ರಿ, ಸಂಶಯ ಬಿದ್ದರೆ ಉದ್ಧಾರ ಆಗಲ್ಲ ಅಷ್ಟೇ, ಕ್ಲೋಸ್ ಅಂದ್ಬಿಡ್ತಾರೆ ಅವರು.
ಹೌದು ಹೌದು
ಯಾಕಂದ್ರೆ ಗುರುಗಳವರು ಅಂದ್ರೆ ಅವ್ರ ಕೋಪನೇ ಇಲ್ಲ ಅಂತ ಅವ್ರಿಗೆ, ರಾಯರಿಗೆ ಕೋಪ ಅನ್ನೋದೇ ಬರಲ್ಲ ಅಂತ ಅವ್ರಿಗೆ.
ಹೌದು.
ಅದಕ್ಕೋಸ್ಕರ ಇನ್ನೆಲ್ಲರೇ ಇರುತ್ತೆ, ಎಲ್ಲರಿಗೂ ಉದ್ಧಾರ ಮಾಡ್ತಾರೆ. ಎಂಥ ಜೀವರಾಶಿಗಳೆಲ್ಲ ಉದ್ಧಾರ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದಕ್ಕೋಸ್ಕರವಾಗಿ ಇಂತಹ ಭಗವಂತನ ಒಂದು ಸ್ಮರಣೆ ಭಗವಂತನಿಗೋಸ್ಕರ ಮಾಡಿದಾಗ ಆ ಭಗವಂತ ರಾಯರು ವಿಶೇಷವಾಗಿ ಅನುಗ್ರಹ ಮಾಡ್ತಾರೆ. ಅದರಲ್ಲೂ ವಿಶೇಷವಾಗಿ ನಾವು ಮಂತ್ರಾಲಯಕ್ಕೆ ಹೋದಾಗ ಮಂತ್ರಾಲಯದ ರಾಯರ ಮುಂದೆ ನಾವೆಲ್ಲ ಕೂತ್ಕೊಂಡು ನಿಂತ್ಕೊಂಡು ಹೇಳ್ಬಿಡ್ಬೇಕಂತ, ಭಗವಂತ ಇಂಥ ಇದೆ, ಹೀಗಿದೆ, ಇದೆ ಅಂತ ಹೇಳಿದಾಗ ಆ ಕಷ್ಟಗಳೆಲ್ಲ ಕೇಳಿದಾಗ ಅದೇ ಕಷ್ಟಗಳನ್ನ ನಾವೇನು ಹೇಳ್ತೀವಿ ಅವರ ಪಕ್ಕದಲ್ಲಿ ವಾಗೀಂದ್ರ ತೀರ್ಥರು ಅಂತ ಇರ್ತಾರೆ. ಆ ವಾಗೀಂದ್ರ ತೀರ್ಥರು ನಮಸ್ಕಾರ ಮಾಡಿ, ಗುರುಗಳೇ, ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಯರ ಹತ್ರ ಇಂಥ ಎಲ್ಲ ಕಷ್ಟಗಳು ಹೇಳಿದ್ದಿ ಭಗವಂತ, ನೀನು ಅವರ ಹತ್ರ ಹೇಳಿ ನಮ್ಮನ್ನೆಲ್ಲ ಉದ್ಧಾರ ಮಾಡಪ್ಪ ಅಂತ ಹೇಳಿದಾಗ ಆ ಭಗವಂತ ಏನ್ ಮಾಡ್ತಾನೆ, ವಾಗೀಂದ್ರ ತೀರ್ಥರು ಆ ರಾಯರ ಮುಂದೆ ಹೇಳ್ತಾರಂತೆ, ಇಂಥವ್ರು ಬಂದಿದ್ರು, ಇವ್ರು ಬಂದು ಎಲ್ಲ ಕೇಳಿದಾರೋ ಗುರುಗಳೇ, ಇವ್ರು ಅನುಗ್ರಹ ಮಾಡ್ಬೇಕು ಅಂದಾಗ ಆ ರಾಯರು ಏನು ಹೇಳಲ್ಲಂತೆ, ಅನುಗ್ರಹ ಮಾಡೋಣ ಹೋಗು ಅಂತ ಹೇಳ್ತಾರಂತೆ. ಆದ್ರೆ ಅವ್ರೇನು ಕೇಳೋದಿಲ್ಲ, ರಾಮದೇವ್ರನ್ನು ಕೇಳೋದಂತೆ, ವಾಯುದೇವ್ರನ್ನು ಕೇಳೋದಂತೆ, ಹೋಗಿ ಉದ್ಧಾರ ಆದ ಏನ್ಬಿಡ್ತಾರಂತವ್ರು. ಯಾಕೆಂದ್ರೆ ಅಂತ ಗುರುಗಳಿಗೆ ಅಂತ ವಾಯುದೇವರು ವಿಶೇಷ ಅನುಗ್ರಹ ಮಾಡಿರ್ತಕ್ಕಂಥವ್ರು, ವಾಯುದೇವರಿಗೆ ಸಾಕ್ಷಾತ್ ರಾಮದೇವರು ವಿಶೇಷ ಅನುಗ್ರಹ ಮಾಡಿರ್ತಕ್ಕಂಥವ್ರು. ಅದಕ್ಕೋಸ್ಕರವಾಗಿ ಅಂತ ಗುರುಗಳು ನಂಬಿ ಕೊಡ್ತಾರೆ. ಅದಕ್ಕೋಸ್ಕರವಾಗಿ ಆ ನಂಬಿ ಕೊಟ್ಟಾಗ, ನಂಬಿದರೆ ಆ ಭಗವಂತ ನಂಬಿದಾಗ, ಗುರುಗಳು ನಂಬಿದಾಗ ಗುರುಗಳು ವಿಶೇಷ ಅನುಗ್ರಹ ಮಾಡ್ತಕ್ಕಂಥವ್ರು ಆಗ್ತಾರೆ. ಇಂತಹ ಗುರುಗಳನ್ನ ಎಂಥ ಕಷ್ಟ ಬಂದ್ರು ಸುಖ ದುಃಖ ನಿನ್ನದಯ್ಯ ಅನ್ಬೇಕಂತೆ. ಸುಖನೂ ಕೊಡೋನವನೇ, ದುಃಖನೂ ಕೊಡೋನವನೇ. ಸುಖ ದುಃಖ ನಿನ್ನದಯ್ಯ, ತನು ನಿನ್ನದೋ ಜೀವನ ನಿನ್ನದೋ. ಈ ಜೀವನ ಎಲ್ಲ ಭಗವಂತನಿಗೋಸ್ಕರ ಅರ್ಪಿತ ಮಾಡ್ಬೇಕಂತೆ. ಅವನು ಕೊಟ್ಟಿರೋ ಜೀವ ಇದು ಅಲ್ವಾ?
ಹೌದು.
ಅದಕ್ಕೋಸ್ಕರವಾಗಿ ಎಲ್ಲಾರ್ಗೂ ಅಷ್ಟೇನೆ. ಕೆಲವಾರು ಜನಗಳಿಗೆ ಏನಪ್ಪ ಆಗುತ್ತೆ ಅಂತ ಹೇಳಿದ್ರೆ, ಎಲ್ಲ ಓಡಾಡ್ತಾ ಇರ್ತಾರೆ. 60 ವರ್ಷಗಳಾದ ನಂತರ ಜ್ಞಾನೋದಯ ಆಗತ್ತೆ ಅವ್ರಿಗೆ. ಎಷ್ಟೋ ಜನಗಳಿಗೆ 60 ವರ್ಷಗಳಾದ ಮೇಲೆ ಬಹಳ ವಿಶೇಷವಾಗಿ 55-60 ವರ್ಷಗಳಾದ ಮೇಲೆ ಅವ್ರಿಗೆ ಜ್ಞಾನೋದಯ ಆಗುತ್ತೆ. ಭಗವಂತ ನಂಗೂ ವಿದ್ಯೆ ಕೊಟ್ಟಿದ್ದು ಹೆಂಗಿರೋದು, ನಾನು ಹೆಂಗೆಂಗೋ ಮಾಡ್ಬೋದಾಗಿತ್ತಲ್ಲ, ಯಾಕೋ ವಿದ್ಯೆ ಕೊಟ್ಟಿಲ್ಲ ಅಂತಾರೆ. ವಿದ್ಯೆ ಕೊಟ್ಟಾಗ ಓದಕ್ಕಾಗಿಲ್ಲ ಅವ್ರ ಕೈಲಿ ಅಲ್ವಾ? ಅವಾಗೆಲ್ಲ ವಿದ್ಯೆ ಇತ್ತು, ಮಾಡೋ ಮಾಡೋ ಬಂದು ಅವ್ರ ಅಪ್ಪ ಅಮ್ಮ ಹೇಳೋರು, ಅದು ಓದಕ್ಕಾಗ್ತಾ ಇರ್ಲಿಲ್ಲ. ಆಮೇಲೆ ಲಾಸ್ಟಲ್ಲಿ ಅವ್ರ ತಂದೆ ತಾಯಿ ಎಲ್ಲ ಹೊರಟೋಗಿರ್ತಾರೆ, ಆವಾಗ ಬರುತ್ತೆ ಅವ್ರ ಜ್ಞಾನೋದಯ, ಅಯ್ಯೋ ಇಲ್ಲ ವಿದ್ಯೆ ಇತ್ತು, ಯಾಕಪ್ಪ ಹಿಂಗಾಯ್ತು ಅಂತಾರೆ. ಅಂತ ಮಹಾನುಭಾವರು ರಾಘವೇಂದ್ರ ಸ್ವಾಮಿಗಳು. ಅಂತ ರಾಯರು ಯಾವತ್ತೇ ಆಗಲಿ ಅವರ ನಂಬಿ ಸೇವೆಯನ್ನು ಮಾಡಿದಾಗ ಆ ಸೇವೆಗೆ ಫಲ ಕೊಟ್ಟೇ ಕೊಡ್ತಾರೆ. ಅದರಲ್ಲೂ ಒಂದು ವಿಶೇಷವಾಗಿರ್ತಕ್ಕಂಥ ಕತೆ, ಸುಧಾಮಂಗಳ ಅಂತಕ್ಕಂಥ ಒಂದು ಯತಿ ಒಬ್ಬ ಗುರುಗಳು ಅವರು ಸುಧಾಮಂಗಳವನ್ನು ಮಾಡೋಕ್ಕೋಸ್ಕರವಾಗಿ ಭಗವಂತನ ಅರ್ಪಿತ ಮಾಡೋಕ್ಕೋಸ್ಕರವಾಗಿ ಬಂದಿದ್ದಾರೆ. ಆ ಭಗವಂತನ ಅರ್ಪಿತ ಮಾಡಕ್ ಬಂದಾಗ ಅವ್ರು ಸುಧಾಮಂಗಳವನ್ನು ಹೇಳ್ತಾನೆ ಇದ್ದಾರೆ. ಅವರು ಎಲ್ಲ ಅವ್ರ ಜೊತೆ ಬಂದಿರತಕ್ಕಂಥವ್ರು ಎಲ್ಲರಿಗೂ ಭಗವಂತ ಅನುಗ್ರಹ ಮಾಡ್ಬಿಟ್ಟ. ಇವರಿಗೆ ರಾಯರು ಸ್ವಪ್ನಕ್ಕೆ ಬಂದು ಹೇಳೇ ಇಲ್ಲ ಎಷ್ಟೊತ್ತಾದ್ರೂ. ಏನ್ ಮಾಡೋದು, 3 ದಿವಸಕ್ಕೆ ಸ್ವಪ್ನಕ್ಕೆ ಬಂದ್ಬಿಡ್ತಾರೆ. ಅಲ್ಲಿ ರಾಯರಲ್ಲಿ ಸೇವೆ ಮಾಡಿದಾಗ 3 ದಿವಸ ಸ್ವಪ್ನಕ್ಕೆ ಬಂದು ರಾಯರು ಹೇಳ್ತಾರೆ, ನೀನ್ ಮಾಡಿರ್ತಕ್ಕಂಥ ಕೆಲಸ ಎಲ್ಲ ಸಿದ್ಧಿ ಆಗಿದೆ, ಹೋಗ ನೀವು ಉದ್ಧಾರ ಆಗ್ತೀಯ ಅನ್ಬಿಡ್ತಾರೆ ರಾಯರು. ಅಂತ ಮಹಾನುಭಾವರು ರಾಘವೇಂದ್ರ ಸ್ವಾಮಿಗಳು. ಯಾವ ರೀತಿ ಬರ್ತಾರೋ ಹೇಗೆ ಬರ್ತಾರೋ ಏನು ಗೊತ್ತಾಗಲ್ಲ ಅವ್ರು. ಅಂತ ಮಹಾನುಭಾವರು ವಿಶೇಷ ಅನುಗ್ರಹ ಮಾಡ್ತಾರೆ. ಇಂಥ ಸುಧಾಮಂಗಳ ಆಗಿರ್ತಕ್ಕಂಥವ್ರು ಬಂದಿದ್ದಾರೆ, ಮಾಡ್ತಾನೆ ಇದ್ದಾರೆ, ಏನ್ ಮಾಡಿದ್ರು ಆಗ್ತಾನೆ ಇಲ್ಲ. ಆ ರಾಯರಲ್ಲಿ ಕೇಳ್ತಾನೆ ಇದ್ದಾರೆ, ಗುರುಗಳೇ ಎಲ್ಲಾರನ್ನೂ ಕಳಿಸಿದ್ರ, ನಮ್ಗೆ ಯಾಕೆ ಗುರುಗಳು ಹೆಂಗ್ ಮಾಡಿದಿರಾ ನೀವು ಅಂತ ಕೇಳ್ತಾ ಇದ್ದಾರೆ. ಆ ಗುರು ಸ್ವಪ್ನಕ್ಕೆ ಬಂದಿಲ್ಲ. 48ನೇ ದಿವಸ ವಿಶೇಷವಾಗಿ ಈ ದಿವಸ ನಾನು ನೀನ್ ಏನ್ ಮಾಡ್ತೀರೋ ಗೊತ್ತಿರೋ ಗುರುಗಳೇ, ನಾನು ರಾತ್ರಿಗೆ ಹೊರಟ್ಬಿಡ್ತೀನಿ, ನಾನು ಇವತ್ತೊಂದ್ ದಿವಸ ಇರ್ತೀನಿ, ನಾಳೆಯಿಂದ ಇರಲ್ಲ ನಾನು, ನನಗೆ ಇನ್ನೂ ನೀವು ನಂಗೆ ಮೋಕ್ಷ ಕೊಟ್ಟಿಲ್ಲ, ನೀವು ಭಗವಂತ ನಿಮ್ಗೆ ಅನುಗ್ರಹ, ನಮ್ಗಿನ್ನೂ ಹಾಕೋ ರಾಯರ ಅನುಗ್ರಹ ಆಗಿಲ್ಲ ಅಂದ್ಬಿಟ್ಟು ಅವ್ರು ಹೇಳಿದ್ರಂತೆ. ರಾತ್ರಿ ಸ್ವಪ್ನಕ್ಕೆ ಬಂದ್ರಂತೆ ಅವ್ರು. ಸ್ವಪ್ನಕ್ಕೆ ಬಂದು ಹೇಳಿದ್ರಂತೆ, ನೀನ್ ಮಾಡ್ತಕ್ಕಂಥ ಸುಧಾ ಮಂಗಳವನ್ನ ದಿವಸ ನಾ ಕೇಳಕ್ ವಿಶೇಷವಾಗಿ ನೀನ್ ಹೋಗ್ಬಿಟ್ರೆ ನಂಗೆ ಕೇಳಕ್ ಆಗತ್ತೇನೋ ಅಂತ ಹೇಳಿದ್ರೆ ರಾಯರು. ಆಗ ಅವ್ರಿಗೆ ಇದು ಕಣ್ಣಲ್ಲೆಲ್ಲ ಬಾಷ್ಪವಾಗಿ ಕಣ್ಣೀರು ಸುರಿದ್ಬಿಟ್ರಂತವ್ರು. ಅಂತ ಮಹಾನುಭಾವರು ಅವ್ರು. ಯಾಕೆಂದ್ರೆ ಪ್ರತಿಯೊಬ್ಬರಿಗೂ ಉದ್ಧಾರ ಮಾಡ್ತಾರೆ. ಆದ್ರೆ ನಾವು ಮಾಡಿರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ಅವ್ರು ಕೇಳ್ತಾ ಇರ್ತಾರಂತೆ. ಅವರು ವಿಶೇಷ ಏನಪ್ಪಾ ಅಂದ್ರೆ, ಈ ದಿವಸ ನಾವು ಪೂಜೆ ಮಾಡಿದ್ರಿ, ಎಲ್ಲ ಮಾಡಿದ್ರಿ, ಯಾಕೋ ನಮ್ಗೆ ರಾಯರು ಒಲ್ದೇ ಇಲ್ಲ ಅಂತೀರಲ್ಲ, ಅವ್ರಿಗೆ ನೀವು ಮಾಡೋ ಪೂಜೆ ಪ್ರತಿದಿನ ಮಾಡ್ತಾ ಇರು, ಇನ್ನೂ ಮಾಡೋ ಇನ್ನೂ ಮಾಡೋ ನನ್ಗೆ ಅರ್ಪಿತ ಆಗ್ತಾ ಇದೆ ಅಂತಾರಂತವ್ರು. ನೀನ್ ಮಾಡ್ತಾ ಇರೋದು ನನ್ಗೆ ಕಾಣಿಸ್ತಾ ಇದೆಯಪ್ಪ, ಯಾಕೆ ಅವ್ರು ಕಾಣಿಸ್ತಾ ಇರುತ್ತಾ ರಾಯರ ಸೇವೆ ಮಾಡೋದು? ಅಂತ ಮಹಾನುಭಾವ 48 ದಿವಸಗಳ ಕಾಲ ವಿಶೇಷವಾಗಿ ಪೂಜೆ ಮಾಡಿದ್ರು. ಭಗವಂತ ಅಂದ ತಕ್ಷಣ ರಾಯರು ಬಂದು ಹೇಳೋದು, ನೀನ್ ಮಾಡ್ತಾ ಇರೋ ಪೂಜೆ ನಂಗೆ ಇಷ್ಟ ಆಯ್ತು, ಅದಕ್ಕೋಸ್ಕರ ದಿವಸ ನೀನ್ ಪೂಜೆ ಮಾಡಿದ್ರೆ ನಂಗೆ ನಾನು ಏನೋ ಒಂಥರ ಕೇಳ್ತಾ ಇರ್ತೀನಿ, ಕಿವಿನ ಕೇಳ್ತಾ ಇರ್ತೀನೋ ಭಗವಂತ ಕೇಳ್ತೀನೋ ಅಂದಾಗ ಅಂತ ಮಹಾನುಭಾವರು ಅವತ್ತಿನ ದಿವಸ ಉದ್ಧಾರ ಮಾಡಿ ಕಳಿಸಿದ್ರಂತೆ. ಅಂತ ಮಹಾನುಭಾವರು ವಿಶೇಷವಾಗಿ ರಾಯರು ಅಂಥವ್ರನ್ನೇ ಉದ್ಧಾರ ಮಾಡಿರ್ಬೇಕಾದ್ರೆ ನೀವು ಪೂಜೆ ಮಾಡಿ ನಿಮ್ಗೆ ಯಾಕೆ ಉದ್ಧಾರ ಮಾಡಲ್ಲ, ಎಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರೆ ರಾಯರು. ಆ ರಾಯರ ಒಂದು ಸೇವೆ, ರಾಯರ ಒಂದು ವಿಶೇಷವಾಗಿರ್ತಕ್ಕಂಥ ಆ ಪೂಜೆಯಿಂದ ಎಲ್ಲರಿಗೂ ಭಗವಂತ ಅನುಗ್ರಹ ಮಾಡ್ತಾನೆ. ಯಾವ ಯಾವ ಕಷ್ಟಗಳಿದೆಯೋ ಆ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ. ಆ ಗುರುಗಳ ಸೇವೆಯನ್ನ ಮಾತ್ರ ಮಾಡಿ ಆ ಗುರುಗಳ ಅನುಗ್ರಹವನ್ನು ಪಡೀರಿ. ಯಾರ್ಯಾರೋ ಏನೇನೋ ಹೇಳ್ತಾರೆ ಅಂತೇನು ಕೇಳಕ್ ಹೋಗ್ಬೇಡಿ. ಗುರುಗಳ ಸೇವೆ, ಗುರುಗಳ ಸೇವೆ, ರಾಯರ ಸೇವೆ, ರಾಯರ ಭಕ್ತಿಯಿಂದ ಮಾಡಿದಾಗ ಈ ಮಾಟ ಮಂತ್ರ ಅದು ಇದೇನು ತಗಲಲ್ಲ ನಿಮಗೆ, ಅರ್ಥ ಆಯ್ತಾ? ಅಂತ ಸೇವೆಯಿಂದ ಆ ಗುರುಗಳ ಅನುಗ್ರಹದಿಂದ ನಮಗೆಲ್ಲನೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇದೆ. ಭಗವಂತನ ಯಾವುದೇ ಜಮೀನಿನ ಕಷ್ಟಗಳಾಗಿರ್ಬೋದು, ಬೇರೆ ಬೇರೆ ಸಮಸ್ಯೆಗಳಾಗಿರ್ಬೋದು, ಸತ್ಯನಾರಾಯಣ ಪೂಜೆಯನ್ನು ಮಾಡ್ಬೇಕು ಅಂತಿರ್ತೀರಿ, ಬ್ರಾಹ್ಮಣರು ಕರ್ಸಿರಲ್ಲ. ಆ ಪೂಜೆ ಮಾಡಿದಾಗ ಬ್ರಾಹ್ಮಣರು ಕರ್ಸ್ಬೇಕಪ್ಪ ಮಾಡ್ಬೇಕಪ್ಪ ಅನ್ನೋದಿರಲ್ಲ, ನಾನೇ ಮಾಡ್ತೀನಪ್ಪ ಅಂತಾರೆ. ಅಂದ್ರೆ ಬ್ರಾಹ್ಮಣರಿಗೂ ಕರೆಸಿ ಆ ಬ್ರಾಹ್ಮಣರಿಗೂ ಒಂದು ವಿಳೆದ ಅಡಿಕೆ ಕೊಟ್ಟು ಎರಡು ತೆಂಗಿನಕಾಯಿ ಕೊಟ್ಟು ನಮಸ್ಕಾರವನ್ನು ಮಾಡಿದಾಗ ವಿಶೇಷ ಎಷ್ಟು ಫಲ ಇರುತ್ತಲ್ಲ, ಅದೇ ರೀತಿಯಲ್ಲಿ ಗುರುಗಳಿಂದ ಒಂದು ಸೇವೆಯನ್ನು ಮಾಡಿದಾಗ ಆ ಸೇವೆಯಿಂದ ಫಲ ವಿಶೇಷವಾಗಿರುತ್ತೆ. ಮತ್ತೆ ನೀವು ಸೇವೆ ಮಾಡಬೇಕಾದ್ರೆ ಹೇಗಪ್ಪ ಅಂತಂದ್ರೆ, ವಿಶೇಷವಾಗಿ ಒಂದು ತೆಂಗಿನಕಾಯಿಯನ್ನು ತೆಗೆದುಕೊಂಡು ಬಂದು ಆ ತೆಂಗಿನಕಾಯಿಯನ್ನು ಇಟ್ಟುಕೊಂಡು ಸಂಕಲ್ಪವನ್ನು ಮಾಡಬೇಕು. ಆ ಸೇವೆಯ ಫಲ ವಿಶೇಷ ಇದು. ಆ ಸಂಕಲ್ಪವನ್ನು ಮಾಡಿ ಆ ಸಂಕಲ್ಪನೇ ವಿಶೇಷ ನಮಗೆ ದೊರೆಯೋದು. ಆ Sankalpa ಪೂರ್ವಕವಾಗಿ 21 ದಿವಸ, 48 ದಿವಸ, 11 ದಿವಸ ಇಂಥವೆಲ್ಲ ಸೇವೆಯನ್ನು ಮಾಡಿದಾಗ ಆ ಭಗವಂತ ವಿಶೇಷವಾಗಿ ಅನುಗ್ರಹ ಮಾಡ್ತಕ್ಕಂತಾರೆ. ಸಂಕಲ್ಪಪೂರ್ವಕವಾಗಿ ಮಾಡಿದರೆ ಮಾತ್ರನೇ ಆ ದೃಢವಾಗಿರುವ Sankalpa ದೃಢ ವಿಶೇಷ ಅದು.
ಅದು ದೃಢವಾಗಿರ್ಬೇಕು.
ಅದಕ್ಕೆ ಆ ಶುಭ ನಕ್ಷತ್ರ, ಶುಭಯೋಗ, ಶುಭಕರಣ ಯವಾಂಗುಣ ವಿಶೇಷ ನಿಷ್ಠಾಯಾಮ್ ಶುಭದಿತೋ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಲಕ್ಷ್ಮೀ ನರಸಿಂಹಸ್ವಾಮಿ ಪ್ರೇರಣೆಯಾಂ ಪ್ರೀತ್ಯರ್ಥಂ. ಅವ್ರ ಕುಲದೇವರು ಯಾವುದೇ ಇರುತ್ತೋ ಆ ಕುಲದೇವರ ಹೆಸರು ನೆನೆಸ್ಕೊಂಡು ರಾಯರ ಒಂದು ಸ್ಮರಣೆ ಮಾಡಿ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಆದ್ರೂ ಇನ್ನೊಂದು ಮಂತ್ರ ಹೇಳಬೇಕು, ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರೇವರಂದ್ರೆ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇದಿಂದ ಮಂತ್ರದಿಂದ ಆ RaghavendraSwamy ಏನೇ ಒಂದು ಕೊಟ್ಟರು ಆ ರಾಯರ ಅನುಗ್ರಹ.
ಅವಾಂತರವೇ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳು.
ಅವ್ರ ಸೇವೆ ಮಾಡಿದಿರಲ್ಲ ಇಷ್ಟು ದಿವಸ, ಆ ಸೇವೆಗೆ ಇವತ್ತಿಂದ ಫಲ ಕೊಟ್ಟೆ ಕೊಡ್ತಾರೆ, ಯಾಕೆ ಕೊಡಲ್ಲ ನೋಡೋಣ. ಆ ಕೊಟ್ಟಿಲ್ಲ ಅಂದ್ರೆ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನಕ್ಕೆ ಬನ್ನಿ, ನಮ್ಮ ರಾಯರ ಸನ್ನಿಧಾನಕ್ಕೆ ಬನ್ನಿ, ರಾಯರಿಂದ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇದೆ. ಅದಕ್ಕೋಸ್ಕರ ರಾಯರೆಲ್ಲ ಅನುಗ್ರಹ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ
ಮತ್ತೆ ಈ ಒಂದು ಒಂದು ಏನ್ ಹೇಳ್ತಾರೆ, ತುಂಬಾ ಒಂದು ವಿವರಣೆಯನ್ನ ಕೊಟ್ರು. ಒಂದು ಪ್ರಶ್ನೆಗೆ ಇಂಥ ವಿವರಣೆಯನ್ನು ನಾವು ಎಲ್ಲೆಲ್ಲೂ ಪಡೆಯಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಉದಾಹರಣೆ ಕೂಡ ಕೊಟ್ರು. ಒಂದು 48 ದಿವಸ ವ್ರತ ಅವರು ಒಂದು ಪೂಜೆಯನ್ನ ಮಾಡ್ತಾರೆ, ವ್ರತವನ್ನ ಮಾಡ್ತಾರೆ, ಮಂತ್ರವನ್ನ ಹೇಳ್ತಾರೆ, ಸುಧಾ ಮಂಗಳವನ್ನ ಹೇಳ್ತಾರೆ.
ಸುಧಾಮಂಗಳ
ಕೊನೆಯ ದಿವಸದವರೆಗೂ ರಾಯರ ಉದ್ದೇಶ ಏನಿತ್ತು ನೋಡಿ, ರಾಯರು ಎಲ್ಲಿ ಅವರು ಆ ಸುಧಾ ಮಂಗಳನ್ನ ಮತ್ತೆ ನಮ್ಗೆ ಕೇಳಿಸ್ಲಲ್ವೋ ಅಂತೇಳಿ ರಾಯರು ಪ್ರೀತಿಯಾಗಿ ಸ್ವೀಕರಿಸ್ತಾ ಇದ್ರು. ಅಂತೆಯೇ ನಿಮ್ಮಲ್ಲೂ ಕೂಡ ಕೆಲವು ನಿಷ್ಕಲ್ಮಶವಾದ ಭಕ್ತಿ ಇದ್ರೆ ತಮ್ಮಲ್ಲಿಯೂ ಬಂದು ಆ ರಾಯರ ಹೃದಯದಲ್ಲಿ ನೀವು ಸೇರ್ಕೊಂತೀರಾ. ಅಂತೆಯೇ ಯಾವುದೇ ಕಾರ್ಯವಾಗಲಿ ರಾಯರ ಒಳ್ಳೆ ಕಾರ್ಯವನ್ನ ರಾಯರ ಹೆಸರೇಳಿ ಮುಂದಡಿರಿ, ರಾಯರ ಪಾದವನ್ನ ಗಟ್ಟಿಯಾಗಿ ಇಟ್ಕೊಳ್ಳಿ ಅಂತ ರಾಘವೇಂದ್ರ ಗುರು ಆಚಾರ್ಯರು ಹೇಳ್ತಾರೆ. ಅಂತೆಯೇ ನಾನು ಹೇಳ್ತಾ ಇದ್ದೀನಿ, ರಾಯರ ಒಂದು ಪಾದವನ್ನ ಬಿಡ್ಲೇಬೇಡಿ, ನಿಮ್ಮ ಯಶಸ್ಸು ಖಂಡಿತ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಮಧ್ವಾಂತರದ ಭಾರತೀಶಾರ್ಪಣ.
ಶ್ರೀ RaghavendraSwamy ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.